ಎಲ್ಲ ಅತಿಯಾದ ವ್ಯವಸ್ಥೆ. ಬನ್ನಿ ಜನರು ಏನ್ ಹೇಳ್ತಾರೆ ಕೇಳೋಣ. ದರ್ಶನ್ ಮಾಡಿರೋ ಪ್ರಕರಣದ ಬಗ್ಗೆ ನಿಮಗೆ ಅನ್ಸುತ್ತೆ?
ಮೂಡ ಹಗರಣ ಬಗ್ಗೆ ಎಷ್ಟು ದಿನ ತೋರಿಸ್ತೀರಾ?
ಮೂಡ ಹಗರಣ ಈಗಲೂ ಮಾಡ್ತೀವಿ.
ಮಧ್ಯರಾತ್ರಿ 12 ಗಂಟೆಗೆ ಆನ್ ಮಾಡಿದ್ರು ದರ್ಶನ್ ಹಿಂಗೆ ಹಂಗೆ.
ದರ್ಶನ್ ಇಷ್ಟ.
ಮಾಡಿ ಸರಿಯಾ?
ಮಾಡಿದ್ ಕರೆಕ್ಟೇ, ಬೇರೆ ಮುಂದೆ ಮಾಡೋರ್ಗೆಲ್ಲ ಪಾಠ ಆಗಿರ್ಬೇಕು ಆ ಥರ.
ನ್ಯಾಯ ಸಿಗ್ಲಿ ಎಲ್ಲರಿಗೂ, ಏನಾಗುತ್ತೆ ಅದೇ ನ್ಯಾಯ ಇರಬೇಕು.
ಹೆಣ್ಮಕ್ಳಿಗೆ ರೇಪ್ ಆಗ್ತದೆ, ಅದಾಗ್ತದೆ, ಅವೆಲ್ಲ
ತೋರ್ಸಿಲ್ವಾ?
ಅವ್ರು ಮಾಡಿದ ತಪ್ಪು, ಆ ತಪ್ಪಿಗೆ ಏನ್ ಶಿಕ್ಷೆ ಆಗುತ್ತೋ ಅದು
ಶಿಕ್ಷೆ ಆಗುತ್ತೆ. ಕಾರ್ಕಳದಲ್ಲಿ ರೇಪ್ ಆಯ್ತಲ್ಲ, ಅದು ಹೋಗ್ತದೆ. ಕೋಲ್ಕತ್ತಾದಲ್ಲಿ ರೇಪ್ ಹಣ ಅವ್ನು ಹಾಕೊಂಡು ಹೋದ್ರಲ್ಲ ಒಳಕ್ಕೆ, ರುಬ್ಬದ್ರಲ್ಲ ಅಣ್ಣ.
ನ್ಯಾಯ ಸಿಗ್ತಾ? ತೋರಿಸ್ತಾ ಇದ್ದೀರಾ?
ರುಬ್ಬದ ಯಾರು ಹೋಗಿ ತೋರ್ಸಕ್ಕಾಗತ್ತಾ?
ರುಬ್ಬದ ಹೆಂಗ್ ತೋರ್ಸಕ್ಕಾಯ್ತಾ? ದರ್ಶನ್ ಎಲ್ಲ
ಅಲ್ಲ ಅಣ್ಣ, ರೌಡಿ ಶೀಟರ್ ಜೊತೆ ಕೂರ್ಬೋದಾ?
ನೀ ರೌಡಿ ಶೀಟರು ಪ್ರೀತಿಯಿಂದ ಮಾತಾಡ್ಸ್ಕೊಂಬತ್ತೆ ನನ್ನ ಹತ್ರ ಮಾತಾಡ್ಸಿಲ್ಲ ಇರಕಾಯ್ತದ?
ದರ್ಶನ್ ಇಷ್ಟ.
ಮತ್ತಂಗ್ ಮಾಡಿ ಸರಿಯಾ?
ಅವ್ರೇನ್ ಮಾಡಿದ್ರು ಸರಿ ಅಂತ ಅಷ್ಟು ಹೇಳಕ್ಕಾಗಲ್ಲ. 1% ಬಂದ್ರೆ ಮಾಡಿದ್ ಕರೆಕ್ಟೇ, ಬೇರೆ ಮುಂದೆ ಮಾಡೋರ್ಗೆಲ್ಲ ಪಾಠ ಆಗಿರ್ಬೇಕು ಆ ಥರ.
ಪಾಠ ಆಗಿರ್ಬೇಕು.
ಏನಕ್ಕೆ ಮೆಸೇಜ್ ಮಾಡ್ಬೇಕಾಗಿತ್ತು?
ಆದ್ರೂ ಕಾನೂನು ಕೈ ತೇಳೋ ಸರಿಯಾ?
ಕಾನೂನು ಅವ್ರೇನ್ ತಗೊಂಡಿಲ್ವಲ್ಲ, ಅವ್ರ ಹಿಂದೆ ಇರೋದು.
ಅಲ್ಲ, ಅವ್ನಂಗ್ ಮಾಡಿದ್ರೆ ಕಂಪ್ಲೇಂಟ್ ಕೊಟ್ಟು ಏನಾದ್ರು ಮಾಡ್ಬೋದಿತ್ತು.
ಮಾಡ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಹೇಳೋರೆ, ಅವಾಗ ಏನ್ ಮಾಡಕ್ಕಾಗುತ್ತೆ? ಅವ್ರ ಹಿಂದೆ ಹಿಂಗೆ ಮಾಡ್ರಿ ಅಂತ ದರ್ಶನ್ ಏನ್
ಮಾಡಕ್ಕಾಗುತ್ತೆ. ಅದ ಆಗಿದ್ ಆಗೋಯ್ತು. ಅದ್ರದೇ ದೊಡ್ಡ ಕಾಟ. ಅದ್ರ ಬೇರೆ ಜೈಲಲ್ಲಿ ಬೇರೆ ಹಂಗ್ ಬೇರೆ ಇರ್ಬೇಕಿತ್ತ.
ದರ್ಶನ್ದು ಹಂಗೆ ಯಾರೋ ಕೊಟ್ಟಿರೋದ, ಕುಡಿತಾವ್ರೆ ಸೇರ್ತಾವ್ರೆ. ಅವ್ರಿಗೆ ಈ ತರ ಮಾಡ್ಬೇಕು ಅಂತ ಅನ್ಸಿದ್ರೆ ದುಡ್ಡು ಐತೆ ತಗೊಂಡೋಗಿದ್ರೆ ಜೊತೆಲಿ ಯಾರೋ ಕೊಟ್ಟಿದ್ದಾರೆ, ಕಾಫಿ ಕುಡ್ದಿದ್ದಾರೆ, ಸಿಗರೇಟ್ ಸೇದಿದ್ದಾರೆ, ಅದನ್ನೇ ಅವ್ರಿಗೆ ಗೊತ್ತಿಲ್ಲ.
ಬಟ್ ಇಲ್ಲಿ ದರ್ಶನ್ ತಪ್ಪು ಅಂತ ಇಲ್ಲ, ನಾವು ಅದನ್ನ ಮಾಡಿದ ಬಗ್ಗೆ ದರ್ಶನ್ ತಪ್ಪು ಅಂತ ನಾವ್ ಹೇಳಲ್ಲ. ಅಂತ ವ್ಯವಸ್ಥೆ ಇದೆಯಲ್ಲ,
ತಿನ್ನೋದು ಕುಡಿಯೋದು ಅವ್ರ ಇಚ್ಛೆ ಪಾಪ.
ಜೈಲೊಳಗಂತ ವ್ಯವಸ್ಥೆ ಇರ್ಬೇಕಾ? ಜೈಲು ಅಂದ್ರೆ ಏನು, ಬದ್ಲಾಗ್ ಬರೋಂತ ಜಾಗ ಅದು.
ಬದ್ಲಾಗ್ ಬರೋ ಅಂತ ಕೊಟ್ಬಿಟ್ಟಿದಾರಲ್ಲ, ಅದಕ್ಕಿಂತ ಮುಂಚೆ ಎಲ್ಲ ಮಾಡಿದಾರಲ್ಲ, ದರ್ಶನ್ದೇ ತೋರಿಸ್ತಾ
ಅದೇ ಅದ್ರಲ್ಲಿ ತಗ್ಲಾಕೊಂಡ್ಬಿಡ್ತು, ಅದೊಂದ್ರಲ್ಲಿ ತಗ್ಲಾಕೊಂಡ್ಬಿಡ್ತು, ಎಲ್ಲರದು ಬಯಲಾಗ್ತಾ ಇದೆ.
ಎಲ್ಲಾರ್ದು ಬೈಲಾಗ್ತಾ ಇದೆ. ಬರೀ ದರ್ಶನ್ದೇ, ಯಾವ ಚಾನಲ್ ಅಲ್ಲಿ ನೋಡಿದ್ರು ದರ್ಶನ್ದೇ ದರ್ಶನ್ದೇ.
ಏನ್ ಮಾಡೋದಮ್ಮ, ಅಪ್ಡೇಟ್ ಹಂಗ ಆಗ್ತಾ ಇದೆಯಲ್ಲ. ಯಾಕಂದ್ರೆ ಲಕ್ಷಾಂತರ ಜನ ದರ್ಶನ್ ಫ್ಯಾನ್ಸ್ ಇದಾರಲ್ಲ, ಅವರಿಗೆಲ್ಲ ಗೊತ್ತಾಗಬೇಕಲ್ಲ.
ತೋರಿಸ್ತಾರೆ ದರ್ಶನ್ಗೆ.
ಪಿಕ್ಚರ್ ಹೆಸರು
ವರ್ಕಿನಾ?
ಅದ್ ಪಿಕ್ಚರ್ ಹೆಸರು, ಎಲ್ಲ ಪಿಕ್ಚರ್ ಹೆಸರು ತಗೊಂಡು ಹೇಳೋದು. ಏನ್ ಗೊತ್ತಾ, ದರ್ಶನ್ದು ತಪ್ಪಿದ್ಯಾ ಇಲ್ವೋ ಗೊತ್ತಿಲ್ಲ, ಆದ್ರೆ ಆದ್ರೆ ಮತ್ತೆ ದರ್ಶನ್ ಅಂದ್ರೆ ಹಂಗೈತೆ ಹವಾ, ಏನ್ ಕಮ್ಮಿ ಅವನ?
ಬರೀ ದರ್ಶನ್ದೇ ಏನವ
ಅವ್ನ್ ಎಷ್ಟ್ ಜನ ಫಾಲೋ ಮಾಡ್ತಾರ ಗೊತ್ತಾ ಎಲ್ರು.
ಈಗ ಅಂತ ಆಗರಣ ಎರಡು ಹೆಣ್ಮಕ್ಳನ್ನ ಎಲ್ಲಿ ಸ್ವಲ್ಪ
ಈಗ ಅವ್ನು ಮಾಡಿದ್ದೆ ಸರಿ ಅಂತವ್ರಲ್ಲ, ತೋರ್ಸಿದ್ವಲ್ಲ. ನೇಹ ನೋಡಿ, ಇವಾಗ ಸೌಜನ್ಯಂದ ಹೋಗ್ತಾ ಇದೆ, ಇವಾಗ ಸೌಜನ್ಯಂದು ಅದು ತೋರ್ಸಿದ್ವಲ್ಲ.
ಹುಬ್ಳಿ ಇಲ್ಲ ಧಾರವಾಡದಲ್ಲ ಅದನ್ನ ದರ್ಶನ್ಗಿನ್ನ ಮುಂಚೆ ಒಂದ್ ದಿವಸ ನಡೀತು, ಒಂದ್ ಎರಡ್ ದಿವಸ ತೋರ್ಸಿದ್ರು. ಮತ್ತೆ ಅದನ್ನ ಬರೀ ದರ್ಶನ್ದೇ ಬತ್ತಾಯ್ತು. ಅವೆಲ್ಲ ಎಲ್ಲಿ ಇಲ್ವೇ ಇಲ್ಲ, ಅವೆಲ್ಲ ಇಲ್ವೇ.
ಇಲ್ವೇ ಇಲ್ವಾ? ಅವ್ರಿಗೆಲ್ಲ ಶಿಕ್ಷೆ ಆಯ್ತಲ್ಲ, ಶಿಕ್ಷೆ ಆಗೋಯ್ತಲ್ಲ.
ಅಯ್ಯೋ ಏನಾಯ್ತು ಇವಾಗ? ಡಿ
ಅವನ ಹತ್ರ ಕೊಲೆ ಮಾಡದ್ನಲ್ಲ, ಅವ್ನ್ ದುಡ್ಡಿಲ್ಲ, ಅದಕ್ಕೆ ಅವನಿಗೆ ಶಿಕ್ಷೆ.